ಕಾಂಗ್ರೆಸ್ ಸರ್ಕಾರಕ್ಕೆ ಮಾಡೋದಾದ್ರೆ ಏನ್ ಹೇಳ್ತಾರೆ?
ಕಾಂಗ್ರೆಸ್ ಸರ್ಕಾರ 136 ಸೀಟ್ ಬಂದಿದೆ, ನಾವೇ ಮಾಡಿದ್ದು ನಾವೇ ಮಾಡೋದು ಸರಿ ಅಂತ ಭ್ರಮೆಲಿದ್ರೆ ಮುಂದೊಂದಿನ ಸಾರ್ವಜನಿಕರು ಮತದಾರರು ಪಾಠ ಕಲಿಸ್ತಾರೆ.
ನಾವು ಪಕ್ಕಾ ಕಾಂಗ್ರೆಸ್ ಕಾರ್ಯಕರ್ತರು, ಆದ್ರೂ ನಮ್ಗೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಬಹಳ ಬೇಜಾರಾಗಿದೆ. ಡೆವಲಪ್ಮೆಂಟ್ ಇಲ್ಲ, ಜನಗಳ ಹತ್ರ ಹೆವಿ ಟ್ಯಾಕ್ಸ್ ಎಲ್ಲ ಹಾಕ್ಬಿಟ್ಟು ಕಿತ್ಕೊಂಡು ತಿಂತಾ ಇದ್ದಾರೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ನಾವು ಪಕ್ಕಾ ಕಾಂಗ್ರೆಸ್ ಕಾರ್ಯಕರ್ತರೆ, ಆದ್ರೂ ಕಾಂಗ್ರೆಸ್ ಬಗ್ಗೆ ಬೇಜಾರಾಗಿದೆ.
ಮನೆ ಹೆಣ್ಮಕ್ಳಿಗೂ ಕೂಡ ಅದು ಅಭಿವೃದ್ಧಿ ಆಗ್ತಾ ಇದೆಯಲ್ಲ.
ಹೆಣ್ಮಕ್ಳಿಗಾದ್ರೆ ನಾವು ವಯಸ್ಸಾದವ್ರು ನಾವೇನ್ ಮಾಡ್ಬೇಕು? ಹೆಣ್ಮಕ್ಳೇನು ನಮ್ಗೆ ಸಂಪಾದನೆ ಮಾಡ್ಕೊಂಡು ಕೊಡ್ತಾರೆ ನಮ್ಗೆ? ಇಲ್ವಲ್ಲ.
ಅವತ್ತಿನ ಬೆಲೆಗೂ ಇವತ್ತಿನ ಬೆಲೆಗೂ ನಾವು ಎರಡು ಅಂಕಿಅಂಶಗಳನ್ನು ಕ್ರೋಢೀಕರಿಸಿದಾಗ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಅತಿ ಹೆಚ್ಚು ಸಾರ್ವಜನಿಕರಿಗೆ ಹೊರೆಯಾಗಿದೆ ಅಂತ ನನ್ನ ಭಾವನೆ.
ನಮ್ದೇ ಕೊಚ್ಕೊಂಡು ಹೋಗ್ತಾರೆ ಅವಾಗ, ನಮ್ದೇನು ಅವ್ರದ್ದೇನೈತೆ?
200 ಯೂನಿಟ್ ಕೊಡ್ತೀನಿ ಅಂತ ಅನೌನ್ಸ್ ಮಾಡ್ಬಿಟ್ರು. 20 ಯೂನಿಟ್ ಕೊಡ್ತಾರೆ, 30 ಯೂನಿಟ್ ಕೊಡ್ತಾರೆ, 50 ಯೂನಿಟ್ ಕೊಡ್ತಾರೆ, 190 200 ಕೊಡ್ಬೋದು, ಗೊತ್ತಿಲ್ಲ ನಮ್ಗೆ.
ನಮಗ್ ಬಂದಂಗೆ ನಮ್ ಲೆಕ್ಕ, ನಮಗ್ ಬಂದ್ರೆ ಅಲ್ವಾ ನಮಗ್ ಲೆಕ್ಕ, ನಮಗ್ ಬರ್ಲಿಲ್ಲ ನಮ್ದಂಗೆ ಐತೆ ಲೆಕ್ಕ.
ನಾನು ಕಟ್ಟ ಕಾಂಗ್ರೆಸ್ ಅಭಿಮಾನಿ, ಆದ್ರೂ ನೆಕ್ಸ್ಟ್ ಕಾಂಗ್ರೆಸ್ VOTE ಹಾಕಲ್ಲ.
ಸರ್, ಇವಾಗಿರುವಂತಹ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಸರ್?
ಇವತ್ತಿನ ಕಾಂಗ್ರೆಸ್ ಸರ್ಕಾರ ಜನರಿಗೆ ಹೊರೆಯಾಗಿದೆ, ಎಲ್ಲ ಬೆಲೆಗಳ ಏರಿಕೆಗಳಾಗಿದೆ, ಆಮೇಲೆ ಗೊಂದಲದ ಗೂಡಾಗಿದೆ. ಈ ಸ್ವತ್ತು ಅನ್ನೋದೊಂದು ಮಾಡಿ ಅದರಿಂದ ಜನಗಳಿಗೆ ಇವಾಗ ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ. ಅದರಿಂದ ಜನಗಳು, ಸಾಮಾನ್ಯ ಜನಗಳು ಆಸ್ತಿ ಖರೀದಿ ಮಾಡೋಕ್ಕೆ ಭಾರಿ ತೊಂದರೆ ಆಗಿದೆ. ಪ್ರತಿಯೊಂದು ವಿಚಾರದಲ್ಲೂ ಆರ್ಥಿಕವಾಗಿ ಎಲ್ಲರೂ ಹಿಂದುಳಿದವ್ರಿಗೆ ತೊಂದರೆ ಆಯ್ತಾ ಬರ್ತಾ ಇದೆ. ಅದರಿಂದ ಈ ಸರ್ಕಾರ ಬಂದು ಏನು ಸಾರ್ವಜನಿಕರಿಗಾಗಲಿ ಮತದಾರರಿಗಾಗಲಿ ಏನು ಲಾಭ ಇಲ್ಲ ಅಂತ ನನ್ನ ಅನಿಸಿಕೆ.
ಸೊ ನೀವ್ ಹೇಳ್ತಿದ್ದೀರಾ ಬೆಲೆ ಏರಿಕೆ ಅಂತ. ಒಂದಷ್ಟು ಜನ ಏನ್ ಹೇಳ್ತಾರಂತೆ, ಯಾಕೆ ಬಿಜೆಪಿ ಪಕ್ಷದವ್ರು ಇದ್ದಾಗ ಬೆಲೆ ಏರಿಕೆ ಆಗಿಲ್ವಾ ಅಂತ ಹೇಳ್ತಾರೆ, ಇದಕ್ಕೇನ್ ಹೇಳ್ತೀರಾ?
ಅವತ್ತಿನ ಬೆಲೆಗೂ ಇವತ್ತಿನ ಬೆಲೆಗೂ ನಾವು ಎರಡು ಅಂಕಿಅಂಶಗಳನ್ನು ಕ್ರೋಢೀಕರಿಸಿದಾಗ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಅತಿ ಹೆಚ್ಚು ಸಾರ್ವಜನಿಕರಿಗೆ ಹೊರೆಯಾಗಿದೆ ಅಂತ ನನ್ನ ಭಾವನೆ.
ಸರ್, ಈಗಿರುವಂತಹ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಸರ್?
ಅಭಿಪ್ರಾಯ ಅಂದ್ರೆ ಮೇಡಮ್, ಕಾಂಗ್ರೆಸ್ ಅಧಿಕಾರ ಡೆವಲಪ್ಮೆಂಟ್ ಏನು ಇಲ್ಲ, ನನ್ನ ಮನಿ ಟ್ರಾನ್ಸಾಕ್ಷನ್ ಇಲ್ಲ, ಅದೇನ್ ಮಾಡ್ತಾವ್ರೆ ಅಂತ ಗೊತ್ತಿಲ್ಲ ಇದುವರೆಗೂ. ನಾವು ಪಕ್ಕಾ ಕಾಂಗ್ರೆಸ್ ಕಾರ್ಯಕರ್ತರೆ, ಆದ್ರೂ ನಮ್ಗೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಬಹಳ ಬೇಜಾರಾಗಿದೆ. ಡೆವಲಪ್ಮೆಂಟ್ ಇಲ್ಲ, ಜನಗಳ ಹತ್ರ ಹೆವಿ ಟ್ಯಾಕ್ಸ್ ಎಲ್ಲ ಹಾಕ್ಬಿಟ್ಟು ಕಿತ್ಕೊಂಡು ತಿಂತಾ ಇದ್ದಾರೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ನಾವು ಪಕ್ಕಾ ಕಾಂಗ್ರೆಸ್ ಕಾರ್ಯಕರ್ತರೆ, ಆದ್ರೂ ಕಾಂಗ್ರೆಸ್ ಬಗ್ಗೆ ಬೇಜಾರಾಗಿದೆ.
ಸೊ ಈ ಹಿಂದೆ ಕೂಡ ಬಿಜೆಪಿ ಸರ್ಕಾರ ಇತ್ತು, ಆಗ ಯಾವ ರೀತಿ ಅಭಿವೃದ್ಧಿ ಮಾಡಿದ್ರು ಅಂತ?
ಅಭಿವೃದ್ಧಿ ನೋಡಿ, 2.5 ವರ್ಷ ಆಯ್ತು ಆಲ್ಮೋಸ್ಟ್ ಆಲ್ ಸರ್ಕಾರ ಬಂದು, ಕಾಂಗ್ರೆಸ್ ಸರ್ಕಾರ ಬಂದು ಎಲ್ಲೂ ನಾನು ಟಾರ್ ಹಾಕಿದ್ ನೋಡಿಲ್ಲ ಇದುವರೆಗೂ. ಬರೀ ಅಲ್ಲ, ಹೇಳ್ತೀನಿ ಡೆವಲಪ್ಮೆಂಟ್ ಬಗ್ಗೆ ಹೇಳ್ತಾ ಇದ್ದೀನಿ. ಎಲ್ಲೂ ಟಾರ್ ಹಾಕಿದ್ ನೋಡಿಲ್ಲ, ಬರೀ ಪ್ಯಾಚ್ ತ್ಯಾಪೆ ಮಾಡ್ತಾರೆ ಅಷ್ಟೇ. ಬಿಜೆಪಿ ಸರ್ಕಾರದಲ್ಲಿ ಒಂದ್ ಸ್ವಲ್ಪ ಟೈಮು ಗುಂಡಿಗಳು ಬಿದ್ದಿತ್ತು, ಸರಿ ಮಾಡ್ತಾ ಇದ್ರು, ಹೆಂಗೋ ಮ್ಯಾನೇಜ್ ಮಾಡ್ತಾ ಇದ್ರು. ಇವಾಗ ನನ್ನ ಇಷ್ಟಕ್ಕೆ ಅನ್ನಿಸ್ತಾ ಇದೆ ಬಿಜೆಪಿ ಸರ್ಕಾರನೇ ಪರವಾಗಿರ್ಲಿಲ್ಲ ಅಂತ ಅನ್ನಿಸ್ತಾ ಇದೆ. ಇನ್ನ ಸ್ಪೀಡ್ ಹಾಕ್ಬೇಕು ಗೌರ್ಮೆಂಟು, ಡೆವಲಪ್ಮೆಂಟ್ ಬಗ್ಗೆ ಗಮನ ಕೊಡಬೇಕು ಅಂತ ನಮ್ಮ ಒಂದು ಮನವಿ ಅವರಿಗೆ.
ಸರ್, ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಬಗ್ಗೆ ಏನ್ ಹೇಳ್ತೀರಾ?
ಅಭಿವೃದ್ಧಿ ಬಗ್ಗೆ ಅದೇ ಹೇಳಿದ್ನಲ್ಲಮ್ಮ, ನಮಗೆ ಪಾಸ್ಗಳು ಜಾಸ್ತಿ ಮಾಡಿಸಿ ಇದು ಮಾಡಿ ಅಭಿವೃದ್ಧಿ ಏನೈತೆ, ಹೆಂಗಸ್ರು ಮಾಡೋರೆ, ಹೆಂಗಸ್ರು ಮಾಡೋರು ಅಂದ್ರೆ ಅಲ್ಲೇ ಆ ದುಡ್ಡು ತಗೊಂಡು ಇಲ್ಗೆ ಹಾಕವ್ರೆ. ನಮ್ಗೆ ಅಲ್ಲಲ್ಲ,
ಅದು ಎಲ್ಲೋ ಒಂದ್ ಕಡೆ ನಿಮ್ಮನೆ ಹೆಣ್ಮಕ್ಳಿಗೂ ಕೂಡ ಅದು ಅಭಿವೃದ್ಧಿ ಆಗ್ತಾ ಇದೆಯಲ್ಲ
ಹೆಣ್ಮಕ್ಳಿಗಾದ್ರೆ ನಾವು ವಯಸ್ಸಾದವ್ರು ನಾವೇನ್ ಮಾಡ್ಬೇಕು? ಹೆಣ್ಮಕ್ಳೇನು ನಮ್ಗೆ ಸಂಪಾದನೆ ಮಾಡ್ಕೊಂಡು ಕೊಡ್ತಾರೆ ನಮ್ಗೆ? ಇಲ್ವಲ್ಲ.
ಸರ್? ಎಲ್ಲೋ ಒಂದ್ ಕಡೆ ಈಗ ಹೆಣ್ಮಕ್ಳಿಗೆ
ಹಂಗಲ್ಲಮ್ಮ, ಹೆಣ್ಮಕ್ಳು ಆಗ್ಲಿ ಗಂಡ್ ಮಕ್ಳೇ ಆಗ್ಲಿ ಅವರಿಂದ ನಮ್ಗೆ ಆದಾಯ ಬರಂಗಿದೆ, ನಾವು ಇದು ಮಾಡ್ಬೋದು. ಏನೈತೆ ನಮ್ದೇ ಕೊಚ್ಕೊಂಡು ಹೋಗ್ತಾರೆ ಅವಾಗ, ನಮ್ದೇ ಅವ್ರದ್ದೇನೈತೆ?
5 ಗ್ಯಾರಂಟಿಗಳನ್ನ ಕೂಡ ಕೊಟ್ಟಿದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನನ್ಗೆ 5 ಗ್ಯಾರಂಟಿ ಬಗ್ಗೆ ನನಗೆ ಅದೇ ಹೇಳಿದ್ನಲ್ಲ, ಗೃಹಲಕ್ಷ್ಮಿ ಏನು ಕೊಟ್ಟರು ಅದು ಹೆಂಗಸ್ರಿಗಾಯ್ತು, ಗಂಡಸಿಗೇನಿಲ್ಲ. ಗಂಡಸಿಗೆ ಅಂದ್ರೆ ಸೀನಿಯರ್ ಸಿಟಿಸನ್ಗೆ ಏನೋ ಒಂದು ಪಾಸ್ ಇದು ಮಾಡೋದು, ಇಲ್ಲ ಎಜುಕೇಶನ್ ಇದಕ್ಕೆ ಮಕ್ಕಳಿಗೆ ಏನೋ ಇದು ಮಾಡೋರ, ಅದು ತಾನೇ ಬೇಕಾಗಿರೋದು. ಅದೇ ಇಲ್ಲ ಅಂದ್ರೆ ಏನು ತಗೊಂಡು ಏನು ಮಾಡ್ತೀರಾ?
ಈ ಹಿಂದೆ
ಇಲ್ಲ ಒಂದು ಮೆಡಿಕಲ್, ಇದು ಮೆಡಿಕಲಲ್ಲಿ ಏನೋ ಒಂದು ಟ್ಯಾಬ್ಲೆಟ್ಸ್ಗಳಾಗಲಿ ಇದಾಗಲಿ ಕಮ್ಮಿ ಇದ್ದಿದೆ, ಅದೊಂದು ಥರ ಮಾಡಿದ್ರೆ ಅದೊಂದು ಥರ, ಅದು ಇಲ್ಲ ಅಂದ್ರೆ ಏನಗೆ?
ಬಿಜೆಪಿ ಹೋಲಿಸ್ಕೊಂಡ್ರೆ ಕಾಂಗ್ರೆಸ್ ಸರ್ಕಾರ ಬಿಜೆಪಿಗಿಂತ ಹೆಚ್ಚಾಗಿ ಮಾಡಿದ್ಯಾ ಅಥವಾ ಬಿಜೆಪಿಗಿಂತನೂ ಕಡಿಮೆ ಮಾಡಿದ್ಯಾ ಅಂತ?
ಇಲ್ಲ ಇಲ್ಲ, ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಅವ್ರು ಮಾಡಿರೋದು ಇವ್ರು ಮಾಡಿರೋದು. ಬಟ್ ಏನಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಾಗ್ತಾ ಇದೆ ನಮ್ಗೆ ಅದು ಬೇಕು. BJP ಮಾಡ್ತಾ ಇರೋದು, ಇದು ಮಾಡೋದು, ಕಾಂಗ್ರೆಸ್ ಮಾಡ್ತಾ ಇರೋದು ಲೆಕ್ಕ ಅಲ್ಲ. ನಮಗೆ ಇವಾಗ ಸೀನಿಯರ್ ಸಿಟಿಸನ್ಗೆ ಏನು ಪಾಸನ್ನು ಒಂದು ಕಮ್ಮಿ ಮಾಡೋದಾಗಲಿ, ಒಂದು ಟ್ಯಾಬ್ಲೆಟ್ಸ್ ಏನೋ ಕಮ್ಮಿ ಮಾಡೋದಾಗಲಿ, ಇಲ್ಲ ಬಡಬಗ್ರಿಗೆ ಯಾವ್ದಾದ್ರು ಮಕ್ಕಳಿಗೆ ಏನೋ ಬೊಕ್ಕು ಪೆನ್ಸಿಲ್ ಇಂಥವೇನೋ ಮಾಡೋದಾಗಲಿ ಅಂಥವಾದ್ರೆ ನಾವು ಏನು ಹೇಳ್ಬೋದು. ಇನ್ನು ಬರೀ ಇದು ತಗೊಂಡು ನಾವೇನು ಮಾಡ್ಬೋದು? ಅಲ್ಲ, ನೀವೇ ಹೇಳಿ ಅಲ್ವಾ?
ಕಾಂಗ್ರೆಸ್ ಸರ್ಕಾರದಿಂದ ನಿಮ್ಗೆ ಅನುಕೂಲ ಆಗ್ತಾ ಇಲ್ವಾ?
ಇಲ್ಲ, ನಮ್ಗೇನು ಆಗ್ತಾ ಇಲ್ಲ. ಹೆಂಗಸ್ರಿಗೆ ಆಗ್ತಾ ಇದೆ ಹೊರತಾಗಿ ಗಂಡಸ್ರಿಗೆ ಏನೂ ಆಗ್ತಾ ಇಲ್ಲ.
ಎಲ್ಲೋ ಒಂದ್ ಕಡೆ ನಿಮ್ಗೂ ಖರ್ಚು ಕಮ್ಮಿ ಆಗುತ್ತಲ್ವಾ ಸರ್?
ಎಲ್ಲಾಗುತ್ತೆ? ಯಾವ್ದಾದ್ರು ಒಂದು ತೋರ್ಸಮ್ಮ
ಈಗ 2000 ಕೊಡೋದ್ರಿಂದ ಕೂಡ
ಎಲ್ಲಿ 2000 ಕೊಡ್ತಾವ್ರೆ?
ತಿಂಗಳು ತಿಂಗಳು ಹಾಕ್ತಾರೆ, ಕಾರ್ಡಲ್ಲಿ ಹಾಕ್ತೀವಿ ಅಂತ
1200. ಅದರಲ್ಲೂ ಆಚೆ ತಿಂಗಳಲ್ಲಿ
2000.
2000 ಹೆಣ್ಮಕ್ಳಿಗೆ ಕೊಡ್ತಾರಲ್ಲ ರೇಷನ್ ಕಾರ್ಡು,
ಅವರು ಕೊಡ್ತಾವ್ರಮ್ಮ, ನಮ್ಗೇನು ಇಲ್ವಲ್ಲ.
ನಿಮ್ಗೆ ಕೊಡ್ತಾರೆ ಸರ್.
ನಮಗ್ ಬಂದಂಗೆ ನಮ್ಗ್ ಲೆಕ್ಕ, ನಮಗ್ ಬಂದ್ರೆ ಅಲ್ವ ನಮಗ್ ಲೆಕ್ಕ, ನಮಗ್ ಬರ್ಲಿಲ್ಲ ನಮ್ದಂಗೆ ಐತೆ ಲೆಕ್ಕ.
ಕಾಂಗ್ರೆಸ್ ಸರ್ಕಾರಕ್ಕೆ ಮಾಡೋದಾದ್ರೆ ಏನ್ ಹೇಳ್ತೀರಾ?
ಕಾಂಗ್ರೆಸ್ ಸರ್ಕಾರ 136 ಸೀಟ್ ಬಂದಿದೆ, ನಾವೇ ಮಾಡಿದ್ದು ನಾವೇ ಮಾಡೋದು ಸರಿ ಅಂತ ಭ್ರಮೆಲಿದ್ರೆ ಮುಂದೊಂದು ದಿನ ಸಾರ್ವಜನಿಕರು ಮತದಾರರು ಪಾಠ ಕಲಿಸ್ತಾರೆ. ಅದೇ 136 ಇರೋದು 36ಕ್ಕೆ ಇಳಿಬೋದು ಅನ್ನೋದು ನನ್ನ ಭಾವನೆ.
ಸೊ ಈಗ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಕೂಡ ಎಷ್ಟೋ ಜನರಿಗೆ ಅನುಕೂಲ ಕೂಡ ಆಗಿದೆ ಸರ್. 5 ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಈಗ ನಡೆಸ್ಕೊಂಡ್ ಕೂಡ ಹೋಗ್ತಾ ಇದ್ದಾರೆ.
5 ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಸರ್ಕಾರ ನೀಡಿರುವುದು ಕಾಂಗ್ರೆಸ್ ಸರ್ಕಾರ ಬೇರೆ ಯಾವುದೇ ಆದಾಯದ ಮೂಲದಿಂದ ಅಲ್ಲ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ SCP TSP ಹಣನ ಸಾರ್ವಜನಿಕವಾಗಿ ಎಲ್ಲರಿಗೂ ಅದನ್ನು ಹಂಚಿದ್ದಾರೆ ಹೊರತು ಯಾವುದೇ ಕಾಂಗ್ರೆಸ್ ಸರ್ಕಾರದ ಲಾಭದಿಂದ ಅಲ್ಲ ಅದು. ಮತ್ತೆ ಏನು ಈ 2 ನಮಗೆ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ ಸರ್ ಸಾರ್ವಜನಿಕರಿಗೆ. 5 ಗ್ಯಾರಂಟಿಗಳನ್ನ ಮಹಿಳೆಯರಿಗೆ ನೀಡಿ ಅದರ ಡಬಲ್ ಅಷ್ಟು ಅವರ ಮನೆ ಯಜಮಾನರುಗಳ ಮುಖಾಂತರ ವಸೂಲಿ ಮಾಡೋ ದಂಧೆಯನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ.
ಸೊ ಈಗ ಕಾಂಗ್ರೆಸ್ ಸರ್ಕಾರದಿಂದ ಎಷ್ಟೋ ಜನರಿಗೆ ಅನುಕೂಲ ಕೂಡ ಆಗಿದೆ ಅಂತ ಹೇಳ್ತಾರೆ. ಯಾಕಂದ್ರೆ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಇದ್ರ ಬಗ್ಗೆ ಹೇಳೋದಾದ್ರೆ?
ಅನುಕೂಲ ಆಗಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಅದು ಸರಿಯಾಗಿ ಇಂಪ್ಲಿಮೆಂಟ್ ಆಗಿಲ್ಲ. ಬಸ್ ಬಿಟ್ಟರೆ 2000 ರೂಪಾಯಿ ಬರೋದಿರ್ಬೋದು, ಅಕ್ಕಿ ರೇಷನ್ ಅಕ್ಕಿ ಕೊಡ್ತಾ ಇದ್ದಾರೆ, 2000 ರೂಪಾಯಿ ಇರ್ಬೋದು. ಮತ್ತು ಈ ಡಿಗ್ರಿ ಹೋಲ್ಡರ್ಸ್ಗೆ ಅದು ನಾನು ನೋಡೇ ಇಲ್ಲ, ಕೇಳೂ ಇಲ್ಲ. ಇನ್ನೊಂದು ಪಂಚ ಗ್ಯಾರಂಟಿ ವಿದ್ಯುತ್ 200 ಯೂನಿಟ್ ಕೊಡ್ತೀನಿ ಅಂತ ಅನೌನ್ಸ್ ಮಾಡಿಬಿಟ್ರು. 20 ಯೂನಿಟ್ ಕೊಡ್ತಾರೆ, 30 ಯೂನಿಟ್ ಕೊಡ್ತಾರೆ, 50 ಯೂನಿಟ್ ಕೊಡ್ತಾರೆ, 190 200 ಕೊಡ್ಬೋದು, ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ. ಡೆವಲಪ್ಮೆಂಟ್ ಅಂದರೆ ಅದು ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಜನಗಳಿಗೆ ಅನುಕೂಲ ಆಗಿದೆ, ಅಲ್ಪ ಸ್ವಲ್ಪ ಅನುಕೂಲ ಆಗಿದೆ. ಆದರೆ ಯಾರು ಕೇಳಿರ್ಲಿಲ್ಲ ಅದನ್ನ ಅನುಕೂಲ ಕೊಡಿ ಅಂತ ಹೇಳ್ಬಿಟ್ಟು. ಇವ್ರು ಅನೌನ್ಸ್ ಮಾಡ್ಬೇಕಾಗಿರೋದು ಎಜುಕೇಶನ್ ಮತ್ತೆ ಮೆಡಿಕಲ್ ಫ್ರೀ ಕೊಡಬೇಕಾಗಿತ್ತು, ಎಲ್ಲರಿಗೂ ಅನುಕೂಲ ಆಗಿರೋದು. ಇದ್ರ ಬಗ್ಗೆನೂ ಅಸಮಾಧಾನನೂ ಇದೆ, ಸಮಾಧಾನನೂ ಇದೆ, ಆಯ್ತಾ? ಹಂಗಾಗಿ ಡೆವಲಪ್ಮೆಂಟ್ ಬಗ್ಗೆ ಗಮನ ಕೊಡ್ಬೇಕು.
ಸೊ ಈಗ ಮುಂದೆ ಬರುವಂತಹ ಸರ್ಕಾರ ಕಾಂಗ್ರೆಸ್ ಇದ್ರೇನೆ ಚೆನ್ನಾಗಿರುತ್ತಾ ಅಥವಾ ಬಿಜೆಪಿ ಬರ್ಬೇಕಾ?
ಅದ್ರ ಬಗ್ಗೆ ನೋ ಕಾಮೆಂಟ್ಸ್, ನೋ ಕಾಮೆಂಟ್ಸ್. ನಾನು ಕೆಲವೊಂದು ಕಡೆ ಈ ಫೇಸ್ಬುಕ್ನಲ್ಲಿ ಕಮೆಂಟ್ ಮಾಡ್ತಾ ಇರ್ತೀನಿ, ನಾನು ಕಟ್ಟಾ ಕಾಂಗ್ರೆಸ್ ಅಭಿಮಾನಿ ಆದ್ರೂ ನೆಕ್ಸ್ಟ್ ಕಾಂಗ್ರೆಸ್ VOTE ಹಾಕಲ್ಲ ಅಂತ ನಾನು ಕಮೆಂಟ್ ಮಾಡ್ತಾ ಇರ್ತೀನಿ. ಅಂದ್ರೆ ಬೇಜಾರಾಗಿದೆ ಕಾಂಗ್ರೆಸ್ ಸರ್ಕಾರದ ಮೇಲೆ. ಇನ್ಮೇಲೆ ಆದ್ರೂ ಸ್ವಲ್ಪ ಗೌರ್ಮೆಂಟ್ನವರು, ನಮ್ಮ CM, DCM, administration, ನಮ್ಮ ನಾಳವರು, ಇವರು ಜನಗಳ ಕಡೆ ಗಮನ ಕೊಡಬೇಕು.
ಇಲ್ಲ ನೋಡಿ, ಪಾಸ್ ಇದು 940 ರೂಪಾಯಿ, 45 ರೂಪಾಯಿ ಇದ್ದಿದ್ದು ದಿಢೀರ್ ಅಂತ 1080 ರೂಪಾಯಿ ಮಾಡ್ಬೇಕು. ಎಲ್ಲಿಂದ ಹೋಗ್ಬೇಕು? ಒಂದು ಇವಾಗ ನಮ್ಗೇನ ಮಾತ್ರೆಗಳು ಏನಾರ ಇವಾಗ ನಮ್ಗೆಲ್ಲ ಶುಗರ್ಗಳು ಐತೆ, ಇದೈತೆ, ಮಾತ್ರೆಗಳು ತೊಗೊಬೇಕಂತ ಯಾರು ಕೊಡ್ತಾರಮ್ಮ? ಇನ್ಸುಲಿನ್ ತೊಗೊಳ್ತೀವಿ, ಯಾರು ಕೊಡ್ತಾರೆ ಅದೆಲ್ಲ ದುಡ್ಡು? ಅವ್ರು ಕೊಟ್ರೆ ಅವ್ರು ಮಾಡ್ಕೊತಾರೆ, ನನ್ಗೆ ಕೊಟ್ಟರೆ ನಾನು ಮಾಡ್ಕೊಂಡಿದ್ದೀನಿ. ನನ್ಗೇನು ಬಂದೈತೆ? ನನ್ಗೇನು ಇಲ್ವಲ್ಲ.
ಮುಂದೆ ಕಾಂಗ್ರೆಸ್ ಸರ್ಕಾರನೇ ಇರ್ಬೇಕಾ?
ಮುಂದೆ ಅಲ್ಲಲ್ಲ, ಇರಬೇಕು ಬಿಡ್ಬೇಕು ಅಂದ್ರೆ ನಮಗ್ ಬಂದ್ರೆ ಅವಾಗ ಇರ್ಬೇಕು.
ಜನಗಳೇ ಅಲ್ವಾ ಸರ್, ಜನಗಳೇ ಓಟ್ ಆಗೋದಲ್ವಾ?
ಜನಗಳ ಹೋಲಿಕೆ ಅಲ್ಲ, ನನ್ನ ಹೋಲಿಕೆ ಏನೈತೆ ನಾನು ಅದು ಮಾತಾಡಿದ್ದೀನಿ ಅಲ್ವಾ? ಜನಗಳ ಹೋಲಿಕೆ ಏನೈತೋ ಅವ್ರು ಮಾತಾಡ್ತಾರೆ. ನಮ್ಮ ಹೋಲಿಕೆಗೆ ಇವಾಗ ನೋಡು, ನಮ್ಗೆ ಇವಾಗ ಟ್ಯಾಬ್ಲೆಟ್ಸ್ ಇಲ್ಲ, ಇದಿಲ್ಲ, ಒಂದು ಬಸ್ ಪಾಸ್ ಇದು ಬಸ್ ಪಾಸ್ ಇಲ್ಲ, ನಾವು ಓಡಾಡೋಕ್ಕೆ ಆಗಲ್ಲ. ಹೆಂಗೆ ಏನು ಮಾಡ್ತೀರಾ?
ಇವಾಗ ಹತ್ತತ್ರ 150 ರೂಪಾಯಿ ಹತ್ತತ್ರ ಬಸ್ ಪಾಸ್ ಜಾಸ್ತಿ ಮಾಡಿದ್ರು. ಇವಾಗ ಮೆಡಿಸಿನ್ ತೊಗೋಬೇಕಂದ್ರೆ ಮೆಡಿಸಿನ್ ತೊಗೊಂಡು ಯಾರು ಕೊಡ್ತಾರೆ?
ಈಗ
ಇವಾಗ ಇಂಜೆಕ್ಷನ್ ತೊಗೊಬೇಕು, ಇಂಜೆಕ್ಷನ್ ಟ್ಯೂಬ್ ತೊಗೊಬೇಕಂತ ಯಾರು ಕೊಡ್ತಾರೆ? ಅಲ್ಲಿ ಮೋದಿ ಆಸ್ಪತ್ರೆ ಇದಕ್ಕೆ ಹೋದರೆ ಒಂದು 100 ರೂಪಾಯಿ ಕೊಟ್ಟರೆ ಕೊಡ್ತಾರೆ. ಅದೇ ಬೇರೆ ಕಡೆ ಹೋದರೆ 150 ರೂಪಾಯಿ ಮೇಲೆ ಆಗ್ತದೆ. ನೀವು ಯಾವ ತೊಗೊತೀವ? ಆವಾಗ ನಾವು ಮೋದಿದೇ ತೊಗೊಳ್ತೀವಿ. ಈ ಕಾಂಗ್ರೆಸ್ ಅವ್ರು ಏನು ಮಾಡಿಲ್ವಲ್ಲ, ಆ ಥರ ಏನು ಮಾಡಿದ್ರೆ ನಮ್ಗೆ ಹೇಳ್ಬೋದು. ಸೀನಿಯರ್ ಸಿಟಿಸನ್ ಏನು ಮಾಡಿಲ್ಲ, ಬರೀ ಹೆಂಗಸರಲ್ಲಿ ದುಡ್ಡ ಏನು ಓಟ್ ಹಾಕೋದು, ಗಂಡಸ್ರು ಹಾಕಲ್ಲ ಅಂತ ಲೆಕ್ಕ. ಹಂಗ ಹಾಕಿದ್ರೆ ಲೆಕ್ಕ ಈ ಪ್ರಯೋಜನ ಏನು ಬಂತು?
ಹಂಗಾದ್ರೆ ಇದು 5 ಗ್ಯಾರಂಟಿಗಳನ್ನೆಲ್ಲ ಸ್ಟಾಪ್ ಮಾಡ್ಬಿಟ್ರೆ ಜನರಿಗೆ ಅನುಕೂಲ.
ಅದೇನು ಅದು ಅವ್ರಿಗೆ ಸೇರಿದಮ್ಮ, ನಮ್ಗೇನು ಸೇರಿಲ್ವಲ್ಲ. ನಮ್ಮ ಹತ್ರ ಇರ್ಬೇಕು, ನಾವು ತಿನ್ಬೇಕು. ನಮ್ಮ ಹತ್ರ ಇಲ್ಲ ಅಂದ್ರೆ ನಾವೇನು ತಿಂತೀರಾ? ಹೋಗಿ ದುಡ್ಕೊಂಬೋದು, ನೀವು ತಿನ್ನು ಅಂತಾರೆ.
ಸೊ ಬಿಜೆಪಿ ಸರ್ಕಾರ ಇದ್ದಾಗ ಇದೇ ರೀತಿ ಅಭಿವೃದ್ಧಿ ಮಾಡಿದ್ರಾ?
ಇವತ್ತು ನೀವು ಬೆಂಗಳೂರು ನಗರನೇ ನೋಡ್ಬೋದು, ಗ್ರಾಮೀಣ ಪ್ರದೇಶನೇ ನೋಡ್ಬೋದು, ಎಲ್ಲ ಕಡೆಗೂ ಎಲ್ಲೂ ಕಾಮಗಾರಿ ನಡೀತಾ ಇಲ್ಲ. ಯಾಕೆ ಅಂತ ನಾನು ನಿಮಗೆ ಫಾರ್ ಎಕ್ಸಾಂಪಲ್ ಸಾರ್ವಜನಿಕರಿಗೆ ಒಂದು ಎಕ್ಸಾಂಪಲ್ ಕೊಡೋಕೆ ಇಷ್ಟಪಡ್ತೀನಿ. ಸರ್ಕಾರದಲ್ಲಿ ಏನು ಬಜೆಟ್ ಇರುತ್ತೆ, ಆ ಬಜೆಟಲ್ಲಿ ಒಂದು 20% ಕಾಮಗಾರಿಗೋಸ್ಕರ ಹಣವನ್ನು ತೆಗೆದಿಡ್ತಾರೆ. ಆದರೆ ಇವತ್ತು ಆ 20% ಹಣನೇ ಕಾಮಗಾರಿಗೆ ಇಲ್ಲ. ಕಾಮಗಾರಿ ಕುಂಠಿತ ಆದಾಗ ಎಲ್ಲೆಲ್ಲಿ ಒತ್ತಡ ಬೀಳುತ್ತೆ ಅಂದರೆ, ಒಬ್ಬ ಸಿಮೆಂಟ್ ಫ್ಯಾಕ್ಟ್ರಿ ಅವನಿಗೆ ಒತ್ತಡ ಬೀಳುತ್ತೆ. ಕಾಮಗಾರಿ ಇಲ್ಲ ಅಂದರೆ ಸಿಮೆಂಟ್ ಪರ್ಚೇಸ್, ಸ್ಟೀಲ್ ಪರ್ಚೇಸ್, ಅದರಿಂದ ಕೆಲಸ ಕೂಲಿ ಕಾರ್ಮಿಕರು ಎಲ್ಲರಿಗೂ ಕಡಿಮೆ ಆಯ್ತಾ ಬರ್ತಾ ಇರೋದ್ರಿಂದ ಯಾವುದೇ ಡೆವಲಪ್ಮೆಂಟು ವರ್ಕು ನಡೀತಾ ಇಲ್ಲ. ಅದರಿಂದ ಕಾಂಗ್ರೆಸ್ ಸರ್ಕಾರ 136 ಜನ ಇರೋದ್ರಿಂದ ಈಗ ನಾವೇನೋ ಮಾಡಿದೀವಿ ಮಾಡ್ತೀವಿ ಅನ್ನೋ ಭ್ರಮೆಲಿದ್ದಾರೆ ಹೊರತು ಯಾವುದೇ ರೀತಿಯಾದಂಥ ಕಾಂಗ್ರೆಸ್ಸಿಂದ ಸಾರ್ವಜನಿಕರಿಗೆ ಅನುಕೂಲವಾಗಿಲ್ಲ.
ಸೊ ಇವಾಗ ಇರುವಂತಹ ರೋಡ್ಗಳ ಬಗ್ಗೆ ಏನ್ ಹೇಳ್ತೀರಾ?
ಇವತ್ತು ಬೆಂಗಳೂರ್ದು ದಿನಪತ್ರಿಕೆ ಮಾಧ್ಯಮಗಳಲ್ಲೆಲ್ಲ ನೋಡ್ತಾ ಇದ್ದೀವಿ.
ಜನಗಳಿಗೆ ಬಹಳ ಅನಾನುಕೂಲ ಆಗ್ತಾ ಇದೆ. ಅವ್ರು ನೆಮ್ಮದಿಯಾಗಿ ಬದುಕಕ್ ಬಿಡಿ, ಆಯ್ತಾ? ಅದೊಂದೇ ರಿಕ್ವೆಸ್ಟ್. ಬದುಕಕ್ ಆಗ್ತಾ ಇಲ್ಲ ಬೆಂಗಳೂರಲ್ಲಿ. ಬೆಂಗಳೂರು ನಾನು 40 ಇಯರ್ಸ್ ಆಯ್ತು ಬೆಂಗಳೂರಿಗೆ ಬಂದು. ಅವಾಗ ಬೆಂಗಳೂರು ಬೇಕಾಗಿತ್ತು, ಇವಾಗ ಬೆಂಗಳೂರು ಬೇಡ ಆಗಿದೆ. ನಾವು ಊರ್ ಕಡೆ ಓಡೋಗ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ದುಬಾರಿ ವೆಚ್ಚ, ದುಬಾರಿ ವೆಚ್ಚ, ದುಬಾರಿ ವೆಚ್ಚ, ಇನ್ಕಮ್ ಕಡಿಮೆ, ಖರ್ಚು ಜಾಸ್ತಿ.
ಬೇಡಿಕೆ ಇದೆ.
ಈ ತರ ಇದ್ದಾಗ ಮ್ಯಾನೇಜ್ ಮಾಡೋದು ಬಹಳ ಕಷ್ಟ ಆಗ್ತದೆ.
ಈಗ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಅಭಿವೃದ್ಧಿ ಮಾಡ್ಬೇಕು ಸರ್? ಜನಗಳಿಗೆ ಒಳ್ಳೇದಾಗುತ್ತಂದ್ರೆ ಯಾವ ತರ ಮಾಡ್ಬೇಕು ಅಂತ?
ಮೇಡಮ್, ನಾನು ಹೇಳೋದೇನಂದ್ರೆ ಫ್ರೀ ಸ್ಕೀಮ್ ತೆಗಿಬೇಕು. ಫ್ರೀ ಸ್ಕೀಮ್ ತೆಗೆದ್ಬಿಟ್ಟು ಫ್ರೀ ಸ್ಕೀಮು ಯಾವ್ದು ಅವಶ್ಯಕತೆ ಇದೆ, ಎಸೆನ್ಷಿಯಲ್ ಐಟಮ್ ಅಂದ್ರೆ ಶಿಕ್ಷಣ ಮತ್ತೆ ಮೆಡಿಕಲ್, ಇದೆರಡೂ ಫ್ರೀ ಕೊಡಿ. ಯಾರೂ ಬೇಡ ಅನ್ನೋದಿಲ್ಲ, ಯಾರನ್ನೂ ಅಪೋಸ್ ಮಾಡಲ್ಲ. ಈ ಫ್ರೀ ಸ್ಕೀಮ್ ತೆಗೆದ್ಬಿಟ್ಟು ಡೆವಲಪ್ಮೆಂಟ್ ಬಗ್ಗೆ ಗಮನ ಕೊಡಿ.
ಸೊ ರೋಡ್ಗಳ ಬಗ್ಗೆ ಏನ್ ಹೇಳ್ತೀರಾ ಸರ್?
ಎಲ್ಲಿ ಎಲ್ಲಿ ನೋಡಿ ಎಲ್ಲ ಡ್ಯಾಮೇಜ್ಗಳಲ್ಲ ರೋಡ್ ಎಲ್ಲೈತೆ? ರೋಡ್ ಬಗ್ಗೆ ಏನು ಹೇಳ್ತೀರ ಹೇಳಿ? ನಾವು ವಯಸ್ಸಾದವ್ರು, ನಾನು ನಡೆಯೋಕ್ಕೆ ಆಗಲ್ಲ, ಅಲ್ಲಿ ನಡೆಯೋಕ್ಕೆ ಆಗಲ್ವಲ್ಲ. ಹಿಂಗೆ ಹಳ್ಳ ಪಳ್ಳ ಇತ್ತು ನಮ್ಗೇನು ಕಾಣೋದೇ ಇಲ್ಲ. ಏನು ಮಾಡ್ತೀರಾ?
ಈಗ ಕಾಂಗ್ರೆಸ್ ಸರ್ಕಾರದಿಂದ ಮನವಿ ಏನ್ ಮಾಡ್ತೀರಾ ಮುಂದೆ? ಯಾವ ರೀತಿ?
ಕಾಂಗ್ರೆಸ್ ಸರ್ಕಾರ ಏನು ಮಾಡ್ಬೇಕಂದ್ರೆ ಸೀನಿಯರ್ ಸಿಟಿಸನ್ಗೆ ಅವ್ರಿಗೇನನ್ನ ಅವ್ರಿಗೆ ಆದಾಯ ಬರಂಗೆ ಮಾಡಬೇಕು. ಇಲ್ಲ ಅಂದರೆ ಮೆಡಿಸನ್ ಇದೆಲ್ಲ ಸ್ವಲ್ಪ ಕಮ್ಮಿ ರೇಟ್ ಕಮ್ಮಿ ಮಾಡಿದೆ, ಈ ಬಸ್ ಪಾಸ್ಗಳು ಸ್ವಲ್ಪ ಕಮ್ಮಿ ಮಾಡಿದೆ, ಅವ್ರಿಗೇನೋ ಸ್ವಲ್ಪ ಇದಾಗುತ್ತೆ. ಇಲ್ಲಾಂದ್ರೆ ಏನೂ ಇಲ್ಲ.